ರಾಜ್ಯದಲ್ಲಿ ತೀವ್ರ ಬರ ಪರಿಸ್ಥಿತಿ ಕಾರಣಕ್ಕೆ ಬೆಳೆ ನಾಶದಿಂದ ಸಂಕಷ್ಟಕ್ಕೆ ಒಳಗಾಗಿರುವ ರೈತರಿಗೆ ಈಗಾಗಲೇ ಸರ್ಕಾರ ಘೋಷಿಸಿರುವ 2,000 ರೂಪಾಯಿ ವರೆಗಿನ ಮೊದಲ ಹಂತದ ಹಣ ಪರಿಹಾರವನ್ನು ಡಿಸೆಂಬರ್ 31ರವರೆಗೆ ಜಮಾ ಆಗುತ್ತದೆ ಎಂದು ಬೆಳಗಾವಿ ಅಧಿವೇಶನದಲ್ಲಿ ಘೋಷಣೆ ಮಾಡಿದ್ದರು. ಆದರೆ ಇಲ್ಲಿಯವರೆಗೆ ಹಣ ಜಮಾ ಆಗಿರುವುದಿಲ್ಲ. ಆ ಕಾರಣಕ್ಕೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ವಿಚಾರಿಸಿದಾಗ ಅವರು ನಮಗೆ ಒಂದು ಮಹತ್ವದ ಮಾಹಿತಿಯನ್ನು ನೀಡಿದರು. ಅರ್ಹ ರೈತರಿಗೆ ಪಾರದರ್ಶಕವಾಗಿ ಬೆಳೆ ಪರಿಹಾರ ವಿತರಿಸಲು ಪೋರ್ಟಲ್ ತಂತ್ರಾಂಶವನ್ನು ಬಳಸಲಾಗುತ್ತಿದೆ. ಅದಕ್ಕಾಗಿ ರೈತರು ಜಮೀನಿನ ಸಂಪೂರ್ಣ ವಿಸ್ತೀರ್ಣವನ್ನು ಫ್ರೂಟ್ಸ್ ತಂತ್ರಾಂಶದಲ್ಲಿ ನಮೂದಿಸಲು 2 ತಿಂಗಳವರೆಗೆ ಅವಧಿ ಕೊಟ್ಟಿದ್ದರು. ಆದರೆ ರೈತರು ಡಿಸೆಂಬರ್ 29ರವರೆಗೂ ಇನ್ನೂ ಅನೇಕ ಫ್ರೂಟ್ಸ್ ತಂತ್ರಾಂಶದಲ್ಲಿ FID ಮಾಡಿಸಲಿಲ್ಲ ರೈತರು. ಹಾಗಾಗಿ ಫ್ರೂಟ್ಸ್ ತಂತ್ರಾಂಶದ 70% ತಂತ್ರಾಂಶ ಮುಗಿದಿದೆ. ಇನ್ನೂ 30% ಬಾಕಿ ಇರುವ ಕಾರಣದಿಂದ 31 ಡಿಸೆಂಬರ್ ಒಳಗೆ ಪರಿಹಾರವನ್ನು ಹಾಕಲು ರಾಜ್ಯದಲ್ಲಿರುವ ಜಮೀನಿಗೂ ರೈತರ ಸಂಖ್ಯೆಗೂ ತಾಳಿಯಾಗುತ್ತಿಲ್ಲ, ಹೊಂದಾಣಿಕೆಯಾಗುತ್ತಿಲ್ಲ. ಪೋರ್ಟಲ್ ತಂತ್ರಾಂಶದಲ್ಲಿ ರೈತರ ಜಮೀನಿನ ಇನ್ನು ಉಳಿದ 30% ರೈತರಿಗೆ ಅನ್ಯಾಯವಾಗುತ್ತದೆ ಎಂದು ಆ ಉದ್ದೇಶದಿಂದ ಪರಿಹಾರ ಹಣವನ್ನು ವಿಳಂಬ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. ನಾವು ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಯಾರ್ಯಾರು ಫ್ರೂಟ್ಸ್ ತಂತ್ರಾಂಶದಲ್ಲಿ FID ಮಾಡಿಸಲಿಲ್ಲ ಅವರ ಲಿಸ್ಟನ್ನು ಕಳಿಸಿದ್ದೇವೆ. ಆ ಲಿಸ್ಟಿನ ಪ್ರಕಾರ ಅವರು ಅವರ ಮಾಹಿತಿ ತಗೊಂಡು FID fruit ತಂತ್ರಾಂಶ ಒಳಗೆ ಸೇರಿಸ್ತಾ ಇದ್ದಾರೆ. ಹಾಗಾಗಿ ಪರಿಹಾರದ ಹಣ ವಿಳಂಬವಾಗಿದೆ ಎನ್ನುವ ಮಾಹಿತಿ ಕೊಟ್ಟಿದ್ದರು. ನಾನು ತಿಳಿಸಿದಂಥ ಮಾಹಿತಿ ಸರಿಯಾಗಿದ್ದರೆ ನೀವು ನನ್ನ Top Tech in Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ತಿಳಿಸಿದಂಥ ಮಾಹಿತಿ ತಪ್ಪು ಅನಿಸಿದರೆ ನೀವು ನಿಮ್ಮ ಸಮೀಪದ ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಭೇಟಿಯಾಗಿ ವಿಚಾರಣೆ ಮಾಡಬಹುದು. ಹಲವಾರು ಯೂಟ್ಯೂಬ್ ಮಾಧ್ಯಮದವರು ಸುಳ್ಳು ಮಾಹಿತಿಯನ್ನು ಹಾಕಿ ರೊಕ್ಕ ಮಾಡಿಕೊಳ್ಳುತ್ತಿದ್ದಾರೆ. ಅದರೊಳಗೆ 28ಕ್ಕೂ ಪರಿಹಾರ ಜಮಾ ಆಕತಿ, 27ಕ್ಕೆ ಜಮಾ ಆಕತಿ, 26ಕ್ಕೆ ಜಮಾ ಆಕತಿ, 25ಕ್ಕೆ ಜಮಾ ಆಕತಿ. ಅದೇ ರೀತಿ ಸುಳ್ಳು ಸುಳ್ಳು ಸುದ್ದಿ ಹಾಕದೆ ಹಾಕದು ಹಾಕದೆ ಹಾಕದು ರೈತರಿಗೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಬರಗಾಲದಿಂದ ರೈತರು ತತ್ತರಿಸಿ ಹೋಗಿದ್ದಾರೆ. ಇಂಥ ಸುಳ್ಳು ವಿಡಿಯೋ ಮಾಡೋದು ಬಿಟ್ಟು ಮಾಧ್ಯಮಕ್ಕೆ ನಂಬಲಾರದಂಗೆ ಮಾಡಬೇಡ್ರಿ. ಜನವರಿ 10ನೇ ತಾರೀಕಿನ ಒಳಗೆ ನಿಮಗೆ ಪರಿಹಾರದ ಹಣ 2,000 ರೂಪಾಯಿ ಜಮಾ ಆಗುವ ಸಾಧ್ಯತೆಗಳಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಸಾಕು.